ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹಾಗೂ ವಿಶ್ವ ಬಾಯಿ ಆರೋಗ್ಯ ದಿನದ ಶುಭಾಶಯಗಳು. ಪ್ರಿಯ ಕೇಳುಗರೆ, ಈ ದಿನ ನಮ್ಮ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯ ಉದ್ದೇಶ ಮತ್ತು ಮಹತ್ವವನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆಯಿದ್ದಾರೆ Nanjanagudu ಸಾರ್ವಜನಿಕ ಆಸ್ಪತ್ರೆಯ ದಂತ ತಜ್ಞರು ಹಾಗೂ ಬಾಯಿ ಆರೋಗ್ಯ ಕಾರ್ಯಕ್ರಮದ ನೂಡೆಲ್ ಅಧಿಕಾರಿಗಳು, ಮೈಸೂರು ಜಿಲ್ಲೆಯ ಡಾಕ್ಟರ್ ಅನಿತಾರವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮದ ಬಗ್ಗೆ ತಿಳಿದುಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳೊಂದಿಗೆ ನನ್ನ ಆತ್ಮೀಯ ನಮಸ್ಕಾರಗಳು ಕೂಡ.
ಹಾಂ ಮೇಡಮ್, ಪ್ರತಿ ವರ್ಷ ಕೂಡ ಈ ಒಂದು ಮಾರ್ಚ್ ಇಪ್ಪತ್ತನೇ ತಾರೀಕಂದು ಈ ಒಂದು ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ.
ಹೌದು,
ಹಾಗಾಗಿ ಈ ಒಂದು ವಿಶ್ವ ಬಾಯಿ ಆರೋಗ್ಯ ದಿನದ ಕಾರ್ಯಕ್ರಮದ ಒಂದು ಉದ್ದೇಶ ಮತ್ತು ಅದರ ಒಂದು ಮಹತ್ವದ ಬಗ್ಗೆ ತಾವು ತಿಳಿಸ್ಕೊಡ್ಬೋದಾ ಮೇಡಮ್?
ಖಂಡಿತ. ಮೊದಲನೇದಾಗಿ ಈ ಸಂದರ್ಭದಲ್ಲಿ ನನಗೆ ಆರೋಗ್ಯದ ಬಗ್ಗೆ ಒಂದಷ್ಟು ಸಾಲುಗಳು ನೆನಪಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮನುಷ್ಯನಿಗೆ ಆರೋಗ್ಯವೇ ಶ್ರೇಷ್ಠ ಉಡುಗೊರೆ, ಸಂತೃಪ್ತಿಯೇ ಶ್ರೇಷ್ಠ ಸಂಪತ್ತು, ವಿಶ್ವಾಸಾರ್ಹತೆಯೇ ಶ್ರೇಷ್ಠ ಸಂಬಂಧ, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸೌಭಾಗ್ಯ, ಆರೋಗ್ಯವೊಂದಿದ್ದರೆ ಸಕಲವೂ ಸಾಧ್ಯ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಗೆ ಸ್ವಸ್ಥ ಬಾಯಿ ಸ್ವಸ್ಥ ಶರೀರ ಅನ್ನೋ ಕೂಡ ನಾಣ್ಣುಡಿ ಕೂಡ ಇದೆ.
ಹ್ಞೂ
ಸೊ ಉತ್ತಮ ಆರೋಗ್ಯವನ್ನು ನಾವು ನಮ್ದಾಗಿಸ್ಕೋಬೇಕಂದ್ರೆ ಉತ್ತಮ ಜೀವನ ಶೈಲಿಯನ್ನು ಕೂಡ ನಾವು ನಮ್ದಾಗಿಸ್ಕೋಬೇಕು.
ಹೌದು.
ಈ ಉತ್ತಮ ಆರೋಗ್ಯಕ್ಕೆ ಉತ್ತಮ ಬಾಯಿ ಆರೋಗ್ಯ, ಬಾಯಿ ಮತ್ತು ದಂತಗಳ ಆರೋಗ್ಯ ಬುನಾದಿ, ಅಂದರೆ ಅಡಿಪಾಯ, ತಳಹದಿ ಅಂತಾನೆ ಕೂಡ ಹೇಳ್ಬೋದು.
ಹ್ಞೂ
ಬಹಳಷ್ಟು ಅಧ್ಯಯನಗಳು ಹಾಗೂ ಸಂಶೋಧನೆಗಳಿಂದ ತಿಳಿದು ಬಂದಿದೆ ಬಾಯಿಯೇ ಆರೋಗ್ಯದ ಮೂಲ ಅಂತ ಹೇಳಿ. ಸೊ ಉತ್ತಮ ಬಾಯಿ ಆರೋಗ್ಯವನ್ನು ಪಡೆಯಲು ಅವಶ್ಯವಿರುವಂತಹ ಜ್ಞಾನವನ್ನು, ಸಾಧನವನ್ನು, ಜಾಗೃತಿ, ಅರಿವು ಮತ್ತು ಆತ್ಮವಿಶ್ವಾಸದಿಂದ ಜನರನ್ನು, ಸಮಾಜವನ್ನು ಸಬಲೀಕರಣಿಸುವ ಸಲುವಾಗಿ ವಿಶ್ವ ಬಾಯಿ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಆರೋಗ್ಯವಂತ ಬಾಯಿಯ ಜೊತೆಗೆ ಸಂತೋಷದ ಜೀವನವನ್ನು ಸಾಧಿಸಲು ಸರ್ಕಾರ, ಆರೋಗ್ಯ ಸಂಸ್ಥೆಗಳು ಮತ್ತು ಅನೇಕ ಸ್ವಸಹಾಯ ಸಂಘಗಳು, ನಾಗರಿಕರು ಒಟ್ಟಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ.
ಹ್ಞೂ
ಒಟ್ಟಾಗಿ ಬಾಯಿಯ ಆರೋಗ್ಯದ ಮಹತ್ವವನ್ನು ಜಗತ್ತಿಗೆ ಸಾರಲು ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಓಕೆ, ಹಾಗಾದರೆ ಮೇಡಮ್ ಮೇಡಮ್ ತಾವು ಹೇಳಿದ್ರಿ ಈ ಒಂದು ಬಾಯಿ ಆರೋಗ್ಯದ ಮಹತ್ವ ಮತ್ತು ಉದ್ದೇಶದ ಬಗ್ಗೆ ಹೇಳಿದ್ರಿ. ಹಾಗಾದರೆ ಈ ಒಂದು ಪ್ರಾಮುಖ್ಯತೆ, ಈ ಒಂದು ಬಾಯಿ ಆರೋಗ್ಯದ ಒಂದು ಪ್ರಾಮುಖ್ಯತೆ ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಕೊಡ್ಬೋದಾ?
ಪ್ರಾಮುಖ್ಯತೆ ಅಂತ ಬಂದಾಗ ಬಾಯಿ ನಮ್ಮ ಶರೀರದ ಒಂದು ಮಹಾದ್ವಾರ ಅಂತ ಹೇಳ್ಬೋದು.
ಹ್ಞೂ
ಇದು ನೇರವಾಗಿ ನಮ್ಮ ದೇಹದ ಇತರ ಅಂಗಗಳೊಂದಿಗೆ ಸಂಪರ್ಕವನ್ನು ಹೊಂದಿದೆ.
ಹ್ಞೂ
ಹೃದಯಕ್ಕಿರ್ಬೋದು, ಶ್ವಾಸಕೋಶಕ್ಕಿರ್ಬೋದು, ಜಠರಕ್ಕಿರ್ಬೋದು, ಅಂದರೆ ಜೀರ್ಣಾಂಗಕ್ಕಿರ್ಬೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಕಳಪೆ ಬಾಯಿಯ ಆರೋಗ್ಯ ಒಂದು ಗಂಭೀರವಾದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ ಅಂತ ಅಧ್ಯಯನದಿಂದ ಮತ್ತು ಸಂಶೋಧನೆಗಳಿಂದ ತಿಳಿದು ಬಂದಿದೆ ಅಂತ ನಾನು ಹೇಳಿದೆ.
ಹ್ಞೂ
ಈಗ ಕಳಪೆ ಬಾಯಿಯ ಆರೋಗ್ಯ ಇದ್ದಾಗ, ಬಾಯಿಯ ಸ್ವಚ್ಛತೆ ಮಾಡುವಲ್ಲಿ ನಾವು ವಿಫಲರಾದಾಗ ಬಾಯಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳೆಲ್ಲ ನಮ್ಮ ರಕ್ತನಾಳಗಳ ಮುಖಾಂತರ, ಅಂದರೆ ಬ್ಲಡ್ ಸ್ಟ್ರೀಮ್ ಅನ್ ಮುಖಾಂತರ ನಮ್ಮ ದೇಹವನ್ನು ತಲುಪಿ ನಮಗೆ ಒಂದು ಗಂಭೀರವಾದಂತಹ ಆರೋಗ್ಯ ಸಮಸ್ಯೆಗಳನ್ನು ತಂದುಕೊಡ್ಬೋದು.
ಹ್ಞೂ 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 ಹ್ಞೂ
ಅಷ್ಟೇ ಅಲ್ಲದೆ ಗರ್ಭಿಣಿ ಸ್ತ್ರೀಯರಲ್ಲೂ ಕೂಡ ಒಂದು ಕಡಿಮೆ ತೂಕವುಳ್ಳಂತಹ ಮಗುವಿನ ಜನನ, ಸ್ಟಿಲ್ ಬರ್ತ್ ಅಂತಲೂ ಹೇಳ್ತೀವಿ, ಅದು ಸತ್ತ ಮಗುವಿನ ಜನನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವಧಿಗೂ ಮುನ್ನ ಪ್ರಸವ ಪೂರ್ವ ಒಂದು ಡೆಲಿವರಿ ಆಗೋ ಚಾನ್ಸಸ್ ಆಗ್ಬೋದು. ಸೊ ಹೀಗಾಗಿ ಅನೇಕ ರೀತಿಯಾದಂತಹ ಒಂದು ಗಂಭೀರ ಶಾರೀರಿಕ ಒಂದು ಆರೋಗ್ಯ ಕಳ್ಕೊಳ್ಳೋದ್ರಲ್ಲಿ ಬಾ ಕಳಪೆ ಬಾಯಿಯ ಆರೋಗ್ಯ ಒಂದು ಕಾರಣ ಆಗುತ್ತೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಓಕೆ ಮೇಡಮ್, ನಾವು ಯಾವುದೇ ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೂ ಕೂಡ ಪ್ರತಿಯೊಂದು ಆರೋಗ್ಯ ವಿಷಯದಲ್ಲೂ ಕೂಡ ಒಂದೊಂದು ಘೋಷವಾಕ್ಯವನ್ನು ಇಟ್ಕೊಂಡು ಆ ಒಂದು ವರ್ಷದ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತದೆ.
ಹೌದು ಹೌದು
ಸೊ ಅದೇ ರೀತಿ ಈ ವರ್ಷ ಈ ಒಂದು ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯಲ್ಲಿ ಸೊ ಯಾವ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ ಮೇಡಮ್?
ಹೌದು, ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯನ್ನು ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯದೊಂದಿಗೆ ಆಚರಿಸಲಾಗ್ತಾ ಇದೆ.
ಹ್ಞೂ
ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ಘೋಷವಾಕ್ಯ ಬಂದು "A happy mouth is a happy body" ಅಂತ. ಕಳೆದ ವರ್ಷದ ಘೋಷವಾಕ್ಯ ಏನಿತ್ತು ಅಂತ ಹೇಳಿದ್ರೆ "Be proud of your mouth" ಅಂತ, ಅಂದರೆ ನಿಮ್ಮ ಬಾಯಿಯ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ ಅಂತ ಇತ್ತು.
ಹೆಮ್ಮೆ ಇರಲಿ ಅಂತ.
ಸೊ ಈ ವರ್ಷದ ಘೋಷವಾಕ್ಯ ಬಂದು "A happy mouth is a happy body" ಅಂತ ಹೇಳಿ ಘೋಷವಾಕ್ಯವನ್ನು ಒಂದು ಥೀಮ್ನ ಇಟ್ಕೊಂಡು ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಹ್ಞೂ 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 ಓಕೆ, ಹಾಗಾದರೆ ಮೇಡಮ್, ಈ ಪ್ರತಿ ವರ್ಷ ಈ ಮಾರ್ಚ್ ಇಪ್ಪತ್ತರಂದು ಯಾಕೆ ಈ ಒಂದು ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ ಮೇಡಮ್?
ಸೆಪ್ಟೆಂಬರ್ ಹನ್ನೆರಡು ಎರಡು ಸಾವಿರದ ಏಳರಂದು ಆ್ಯಕ್ಚುಲಿ ಘೋಷಿಸಲಾಗಿತ್ತು. ಆದರೆ ಈ ಅಭಿಯಾನ ಎರಡು ಸಾವಿರದ ಹದಿಮೂರರಲ್ಲಿ ಕಾರ್ಯರೂಪಕ್ಕೆ ಬಂತು.
ಹ್ಞೂ
ಎಫ್ ಡಿ ಐ ಅಂತಂದರೆ ಈ ವರ್ಲ್ಡ್ ಡೆಂಟಲ್ ಫೆಡರೇಷನ್, ವಿಶ್ವ ದಂತ ಒಕ್ಕೂಟ ಅಂತ ಏನು ಹೇಳ್ತೀವಿ, ಇದರ ಸಂಸ್ಥಾಪಕರಾದಂತಹ ಡಾಕ್ಟರ್ ಚಾರ್ಲ್ಸ್ ಗಾರ್ಡನ್ ಅವರ ಜನ್ಮದಿನದಂದು ಈ ದಿನನ ಆಚರಣೆ ಮಾಡಲಾಗ್ತಿದೆ.
ಹ್ಞೂ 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 ಹ್ಞೂ
ಅದರಲ್ಲೂ ಇಪ್ಪತ್ತು ಅಂತಲೇ ಹೇಳೋದಕ್ಕೂ ಕೂಡ ಒಂದು ಅರ್ಥ ಇದೆ.
ಹ್ಞೂ
ನಮ್ಮ ಹಿರಿಯರು ಆರೋಗ್ಯವಂತವಾಗಿ ಇದ್ದಾರೆ ಅಂತ ಹೇಳಿ ನಾವು ಪರಿಗಣಿಸಬೇಕು ಅಂತ ಹೇಳಿದ್ರೆ, ನಮ್ಮ ಜೀವನದ ಕೊನೆಯಲ್ಲೂ ಸಹ, ಅವರ ಒಂದು ಜೀವನದ ಕೊನೆಯಲ್ಲೂ ಸಹ ಇಪ್ಪತ್ತು ನೈಸರ್ಗಿಕ ಹಲ್ಲುಗಳನ್ನು ಅವರು ಹೊಂದಿರಬೇಕು.
ಹ್ಮ್ ಹ್ಮ್
ಆವಾಗಲೇ ಅವರನ್ನು ಹಿ ಆರೋಗ್ಯವಂತ ಹಿರಿಯರು ಅಂತ ಹೇಳಲಾಗುತ್ತೆ.
ಹ್ಮ್
ಅದರ ಜೊತೆಗೆ ಮಕ್ಕಳಲ್ಲೂ ಸಹ ಇಪ್ಪತ್ತು ಆರೋಗ್ಯಕರ ಹಲ್ಲುಗಳು ಇರಬೇಕು.
ಹೌದು.
ಸೊ ಅಲ್ಲಿ ನೋಡಿ ಇಪ್ಪತ್ತು ಇಪ್ಪತ್ತು ಅಂತ ಬಂತು.
ಹ್ಮ್
ಜೊತೆಗೆ ಆರೋಗ್ಯವಂತ ವಯಸ್ಕರಲ್ಲೂ ಸಹ ಒಂದು ಮೂವತ್ತು ಅಥವಾ ಮೂವತ್ತೆರಡು, ಇಪ್ಪತ್ತೆಂಟು ಹಲ್ಲು ಈ ರೀತಿ ಇರಬೇಕು.
ಹ್ಮ್ ಹ್ಮ್
ಮತ್ತು ಸೊನ್ನೆ ಹುಳುಕಲ್ಲನ್ನು ಹೊಂದಿರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಮೂರು ಪಾಯಿಂಟ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತಂತ ಬಂತಲ್ವಾ. ಸೊ ಹಾಗಾಗಿ ಮೂರು ಮತ್ತು ಇಪ್ಪತ್ತು ಅಂತ ಹೇಳಿ ಸಾಂಖ್ಯಾತ್ಮಿಕವಾಗಿ ಕೂಡ ನಾವು ಇದನ್ನು ಅನುವಾದಿಸಬಹುದು.
ಹ್ಮ್ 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 ಹ್ಮ್
ಹಾಗಾಗಿ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯನ್ನು ಮಾರ್ಚ್ ಇಪ್ಪತ್ತನೇ ತಾರೀಕು ಆಚರಿಸಲಾಗ್ತಾ ಇದೆ.
ಸೊ ಹಾಗಾದರೆ ಮೇಡಮ್, ಈ ಒಂದು ಆರೋಗ್ಯಕರ ಬಾಯಿಯನ್ನು ಕಾಪಾಡಿಕೊಳ್ಳಲು ಸೊ ಪ್ರಮುಖವಾಗಿ ಏನೇನು ಸಲಹೆಗಳನ್ನು ತಾವು ನೀಡಬಹುದು ಮೇಡಮ್?
ಆರೋಗ್ಯವಂತ ಬಾಯಿ ಅಂತ ಹೇಳಿದ್ರೆ ಮೊದಲನೇದಾಗಿ ನಾವು ಸ್ವಚ್ಛತೆಯ ಕೊರತೆಯನ್ನು ನಾವು ನಿವಾರಣೆ ಮಾಡಬೇಕಾಗತ್ತೆ.
ಹ್ಮ್
ಸೊ ಸ್ವಚ್ಛತೆಯನ್ನು ನಾವು ಮಾಡ್ಕೋಬೇಕು ಅಂತ ಹೇಳಿದ್ರೆ ಪ್ರತಿದಿನ ನಾವು ಎರಡು ಬಾರಿ ನಾವು ಹಲ್ಲನ್ನು ಸ್ವಚ್ಛಗೊಳಿಸ್ಕೋಬೇಕು.
ಹ್ಮ್ ಹ್ಮ್
ಯಾಕೆಂದರೆ ಸ್ವಚ್ಛತೆ ನಾವು ಮಾಡಲಿಲ್ಲ ಅಂತ ಅಂದಾಗ್ಲೇ, ಈಗ ನಾವು ಬಾಯಲ್ಲಿ ನಾವು ಊಟ ಆದಮೇಲೆ ಆಹಾರದ ಕಣಗಳು ಸಿಕ್ಕಾಕೊಂಡಿರೋದನ್ನು ನಾವು ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಲ್ಲಿಂದನೇ ಆ್ಯಕ್ಚುಲಿ ನಮಗೆ ಬಾಯಿ ಆರೋಗ್ಯದ ಕೊರತೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹೌದು. ಸೊ ಶುರು.
ಸೊ ದಿನಕ್ಕೆ ಎರಡು ಬಾರಿ ನಾವು ಹಲ್ಲನ್ನು ಉಜ್ಕೋಬೇಕಾಗತ್ತೆ. ಎರಡರಿಂದ ಮೂರು ನಿಮಿಷ ಹಲ್ಲನ್ನು ಉಜ್ಜಬೇಕು.
ಹ್ಮ್
ಜೊತೆಗೆ ಡೆಂಟಲ್ ಫ್ಲಾಸಿಂಗ್ ಅಂತ ಹೇಳ್ತಾರೆ, ಅದನ್ನು ಕೂಡ ನಾವು ಮಾಡಬೇಕಂದ್ರೆ ಅಂದರೆ ಎರಡು ಹಲ್ಲುಗಳ ಮಧ್ಯೆ ಆಹಾರದ ಕಣಗಳು ಏನು ಸಿಕ್ಕಾಕೊಂಡಿರುತ್ತೆ ಅದನ್ನು ತೆಗೆಯುವಂತಹ ಒಂದು ಪ್ರಯತ್ನನ ನಾವು ಕಲ್ತ್ಕೋಬೇಕು. ಅದನ್ನು ನಾವು ಆ್ಯಕ್ಚುಲಿ ಹೇಳ್ಕೊಡ್ತಾ ಇರ್ತೀವಿ ಪೇಷಂಟ್ಗೆ, ಕೌನ್ಸಿಲಿಂಗಲ್ಲಿ ಕೂಡ ನಾವು ಹೇಳ್ತಾ ಇರ್ತೀವಿ.
ಹ್ಮ್
ಮತ್ತು ಅದ್ರ ಬಗ್ಗೆ ಬಾಯಿ ಆರೋಗ್ಯದ ಬಗ್ಗೆ ಜ ಅರಿವು ಮತ್ತು ಜಾಗೃತಿ ಮೂಡಿಸುವಂಥ ಸಂದರ್ಭದಲ್ಲೂ ಅದನ್ನು ನಾವು ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಏನೇ ನಾವು ಆಹಾರ ಪದಾರ್ಥಗಳನ್ನು ತಿನ್ನೋದಿರ್ಬೋದು, ಕುಡಿಯೋದಿರ್ಬೋದು, ಆದ ತಕ್ಷಣ ಬಾಯನ್ನು ಚೆನ್ನಾಗಿ ನೀರಿನಿಂದ ನಾವು ಮುಕ್ಕಳಿಸ್ಕೋಬೇಕು.
ಮುಕ್ಕಳಿಸ್ಬೇಕು. ಹ್ಮ್
ಅದರ ಜೊತೆಗೆ ಪ್ರತಿ ಆರು ತಿಂಗಳಿಗೊಮ್ಮೆ ಒಂದು ಸಲ ಹತ್ತಿರದ ಸರ್ಕಾರಿ ದಂತ ವೈದ್ಯರ ಹತ್ರ ಸಮಾಲೋಚನೆಯನ್ನು ನಡೆಸಿ ಏನು ಕಾಯಿಲೆ ಇದೆ, ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಪ್ರಾಥಮಿಕ ಹಂತದಲ್ಲೇ ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ರೋಗ ಉಲ್ಬಣ ಆಗೋದನ್ನು ತಡೆಗಟ್ಟಬಹುದು.
ಹ್ಮ್ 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 ಓಕೆ. ಸೊ ಅದೇ ರೀತಿ ಈಗ ಸಾಮಾನ್ಯವಾಗಿ ಈ ಬಾಯಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಏನೇನು ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು ಮೇಡಮ್?
ಬಾಯಿಯ ಸ್ವಚ್ಛತೆ ಕೊರತೆ ಉಂಟಾದಾಗ ಹಲವಾರು ರೀತಿಯಾದಂತಹ ಒಂದು ಪ್ರಾಬ್ಲಮ್ಸ್, ಡೆಂಟಲ್ ಪ್ರಾಬ್ಲಮ್ಸ್ ಬರುತ್ತೆ.
ಹ್ಮ್
ಅದರಲ್ಲಿ ನಿಮಗೆಲ್ಲ ತಿಳಿದಿರೋ ಹಾಗೆ ಮೊದಲನೇದಾಗಿ ಹುಳುಕು ಹಲ್ಲು.
ಹೌದು.
ಹುಳುಕು ಹಲ್ಲನ್ನು ನೀವು ನೋಡಿರ್ತೀರಾ, ಕೇಳಿರ್ತೀರಾ, ಅದ್ರದ್ದು ಪ್ರಾಬ್ಲಮ್ಸ್ ಎಲ್ಲ ಕೇಳಿರ್ತೀರ ಸಾಮಾನ್ಯವಾಗಿ.
ಹ್ಮ್ ಹ್ಮ್
ಸೊ ಹುಳುಕು ಹಲ್ಲು ಬರ್ಬೋದು ಒಂದು, ಇಲ್ಲಾಂದರೆ ಜಿಂಜವೈಟಿಸ್ ಅಂತ ಹೇಳಿ ವಸಡಿಗೆ ಸಂಬಂಧಪಟ್ಟಿರುವಂತಹ ಪ್ರಾಬ್ಲಮ್ಸ್ ಬರ್ಬೋದು.
ಹ್ಮ್
ಈ ವಸಡಿಗೆ ಪ ಸಂಬಂಧಪಟ್ಟಿರುವಂತಹ ಜಿಂಜವೈಟಿಸ್ನ ನಾವು ಪ್ರಾಥಮಿಕ ಹಂತದಲ್ಲಿ ಆರೋಗ್ಯ ಅದಕ್ಕೆ ಚಿಕಿತ್ಸೆ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟ್ ವಸಡಿಗೆ ಸಂಬಂಧಪಟ್ಟಿರೋ ಹಲ್ಲಿನ ಪೋಷಕ ರಚನೆ ಅದಕ್ಕೆ ಸಂಬಂಧಪಟ್ಟಿರುವಂತಹ ಕಾಯಿಲೆ ಪೆರಿಡಾಂಟಲ್ ಡಿಸೀಸ್ ಅಂತ ಹೇಳ್ತೀವಿ ಅದಕ್ಕೆ, ಆ ಒಂದು ಕಾಯಿಲೆ ಬರ್ಬೋದು.
ಹ್ಮ್
ಅದಲ್ಲದೆ ನಮಗೆ ಬಾಯಿನಲ್ಲಿ ಹಲವಾರು ಸಲ ಈಗ ಮಕ್ಕಳಲ್ಲಿ ನೋಡ್ತಾ ಇರ್ತೀರಾ, ಬಾಯಿನಲ್ಲಿ ಪದೇ ಪದೇ ಬಾಯಿ ಹುಣ್ಣುಗಳಾಗ್ತದೆ, ಓರಲ್ ಅಲ್ಸರ್ಸ್ ಅಂತ ಹೇಳ್ತೀವಿ, ಅದು ಬರ್ಬೋದು. ಮತ್ತು ಓರಲ್ ಕ್ಯಾನ್ಸರ್, ಕ್ಯಾನ್ಸರ್ ಅಂದರೆ ಎಷ್ಟು ಭೀಕರ ಹುಟ್ಟಿಸುವಂತಹ ಒಂದು ದಿಗಿಲು ಹುಟ್ಟಿಸುವಂತಹ ಒಂದು ಅಂಶ, ಅದರ ಕೂಡ ಬರ್ ಓರಲ್ ಕ್ಯಾನ್ಸರ್ಸ್ ಬರ್ಬೋದು. ಮತ್ತು ಟ್ರಿಸ್ಮಸ್ ಅಂತ ಹೇಳ್ತೀವಿ, ಬಾಯಿ ತೆಗಿಲಿಕ್ಕೆ ಪ್ರಾಬ್ಲಮ್ ಆಗ್ಬೋದು, ಕೆಲವು ಇನ್ಫೆಕ್ಷನ್ಗಳಿಂದ ಬರುವಂತಹ ಪ್ರಾಬ್ಲಮ್. ಎಸ್ಪೆಷಲಿ ಇದು ಮೂರನೇ ದವಡೆ ಹಲ್ಲು ಬರುವಾಗ ಬರಲಿಕ್ಕೆ ಜಾಗ ಇಲ್ಲದಂತಹ ಒಂದು ಸಮಯದಲ್ಲೂ ಕೂಡ ಇದು ಇನ್ಫೆಕ್ಷನ್, ಅಕ್ಕಪಕ್ಕದ ಹಲ್ಲುಗಳಿಗೆ ಇನ್ಫೆಕ್ಷನ್ ಆಗಿ ನಿಮಗೆ ಬಾಯಿ ತೆಗಿಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ, ಅದು ಕೂಡ ಟ್ರಿಸ್ಮಸ್ ಅಂತ ಹೇಳ್ತೀವಿ. ಇಲ್ಲ ಅಂತಂದರೆ ಯಾವುದಾದ್ರೂ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ಗಳಲ್ಲಿ ಆಕ್ಸಿಡೆಂಟ್ ಆದಾಗ, ಅಪಘಾತ ಅವಘಡಗಳಾದಾಗ ದವಡೆಗಳು ಮುರಿದು ನಮಗೆ ಬಾಯಿ ಓಪನ್ ಮಾಡಲಿಕ್ಕೆ ತೊಂದರೆ ಆಗ್ಬೋದು, ಅದಕ್ಕೂ ಕೂಡ ಟ್ರಿಸ್ಮಸ್ ಅಂತ ಹೇಳ್ತೀವಿ. ಅದಲ್ಲದೆ ಜಾ ಡಿಸ್ಲೊಕೇಶನ್ ಅನ್ನೋ ಒಂದು ಪ್ರಾಬ್ಲಮ್ಸ್, ಜಾ ಡಿಸ್ಲೊಕೇಶನ್ ಅಂತಂದ್ರೂ ಕೂಡ ನಿಮಗೆ ಅತಿಯಾಗಿ ಒಂದು ಆಕಳಿಕೆ ಮಾಡುವಂತಹ ಒಂದು ಸಂದರ್ಭದಲ್ಲಿ, ಅದಲ್ಲದೆ ಅಪಘಾತಗಳ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ಅಗಲವಾಗಿ ಬಾಯನ್ನು ತೆಗೆದು ಏನಾದರೂ ತಿನ್ಲಿಕ್ಕೆ ಹೋದಾಗ ಸೊ ಡಿಸ್ಲೊಕೇಶನ್ ಆಗುವಂತಹ ಒಂದು ಪ್ರಾಬ್ಲಮ್ಸು ಇರ್ಬೋದು. ಅದಲ್ಲದೆ ಕೂಡ ಡೆಂಟಲ್ ಫ್ಲೋರೋಸಿಸ್ ಅಂತ ಹೇಳಿ ಹಲ್ಲುಗಳ ಮೇಲೆ ನಿಮಗೆ ಒಂದು ಕೆಂಚಾದ ಹಳದಿ ಬಣ್ಣದ ಒಂದು ಕಲೆಗಳಿರುವಂಥದ್ದು ಡೆಂಟಲ್ ಫ್ಲೋರೋಸಿಸ್ ಅಂತ ಹೇಳ್ತಾರೆ. ಅದು ನಾವು ಸೇವಿಸುವಂತಹ ಆಹಾರದಲ್ಲಿರ್ಬೋದು, ನೀರಿನಲ್ಲಾಗಿರ್ಬೋದು, ಒಂದು ಆಪ್ಟಿಮಲ್ ಲೆವೆಲ್ ಆಫ್ ಫ್ಲೋರೋಸಿಸ್ ಅಂತ ಹೇಳ್ತಾರೆ. ಅದರ ಮಟ್ಟ ನಮಗೆ ಜಾಸ್ತಿ ಆದಾಗ ಹಲ್ಲುಗಳ ಮೇಲೆ ಅದು ಒಡಂಟೋಜೆನೆಸಿಸ್, ಹಲ್ಲುಗಳು ಮೊಳಕೆ ಆಗುವಂತಹ ಸಂದರ್ಭದಲ್ಲಿ, ಒಡಂಟೋಜೆನೆಸಿಸ್ ಸಂದರ್ಭದಲ್ಲಿ ಈ ನೀರನ್ನು ನಾವು ಸೇವಿಸಿದ್ರೆ ಆ ಹಲ್ಲುಗಳು ಡೆಂಟಲ್ ಫ್ಲೋರೋಸಿಸ್ ಆಗಿ ಈ ಒಂದು ಕೆಂಚಿಗೆ ಅಥವಾ ಹಳದಿ ಬಣ್ಣದ ಹಲ್ಲುಗಳು ಮೂಡಲಿಕ್ಕೆ ಅವಕಾಶ ಆಗುತ್ತೆ. ಅದಲ್ಲದೆ ಕೂಡ ನಿಮಗೆ ಕ್ಯಾಂಡಿಡಿಯಾಸಿಸ್ ಅಂತ ಹೇಳ್ತೀವಿ, ಶಿಲೀಂಧ್ರ ಸೋಂಕು ಅಂತ ಹೇಳಿ ಬಾಯಿನಲ್ಲಿ ನಿಮಗೆ ಈ ಅಕ್ಕ ಬಕ್ಕಲ್ ಮ್ಯೂಕೋಸಾ, ಲೇಬಿಯಲ್ ಮ್ಯೂಕೋಸಾ ಅಥವಾ ನಾಲಿಗೆಯ ಮೇಲೆ ಒಂದು ಪದರದಲ್ಲಿ ಆಗುವಂತಹ ಒಂದು ಪ್ರಾಬ್ಲಮ್ಸು. ಅದಲ್ಲದೆ ಹಾರ್ಮೋನ್ಗಳ ವ್ಯತಿರಿಕ್ತ ಪರಿಣಾಮಗಳಿಂದ, ಈಸ್ಟ್ರೋಜನ್ ಅಥವಾ ಪ್ರೊಜೆಸ್ಟ್ರಾನ್ ಹಾರ್ಮೋನಿಂದ ಆಗುವಂತಹ ಸಮಸ್ಯೆಗಳಿಂದ ನಿಮಗೆ ವಸಡಿನಲ್ಲಿ ಅನೇಕ ಏರಿಳಿತಗಳಾಗಿ ಒಸಡಿನಲ್ಲಿ ಬೊಬ್ಬೆ ಬರೋದು ಅಥವಾ ವಸಡು ಬೆಳೆ ಜಿಂಜೈವಲ್ ಹೈಪರ್ಟ್ರೋಫಿ, ಹೈಪರ್ಪ್ಲೇಸಿಯಾ ಅಂತ ಹೇಳ್ತಾರೆ, ಅದರಿಂದ ಆಗ್ಬೋದು. ಅದಲ್ಲದೆ ಇನ್ನಷ್ಟು ಕೆಲವು ಮೆಡಿಸಿನ್ಗಳಿಂದ ಈ ಬಿ ಪಿ ಪೇಷಂಟ್ಸು ಕೆಲವು ಮೆಡಿಸಿನ್ಸನ್ನು ತಗೋತಾ ಇರ್ತಾರೆ, ಅದರಿಂದ ವ್ಯತಿರಿಕ್ತ ಪರಿಣಾಮದಲ್ಲಿ ಕೆಲವು ಮೆಡಿಸಿನ್ಸ್, ಎಲ್ಲ ಆಗಲ್ಲ, ಕೆಲವು ಮೆಡಿಸಿನ್ಸಲ್ಲಿ ಈಗ ಫಿನಟಾಯಿನ್ ಇರ್ಬೋದು, ಕ್ಯಾಲ್ಶಿಯಂ ಚಾನಲ್ ಬ್ಲಾಕರ್ಸ್ ಇರ್ಬೋದು, ಮತ್ತು ನಿಫಿಡಪೈನ್ ಇರ್ಬೋದು, ಫಿನೋಬಾರ್ಬಿಟಾನ್, ಈ ರೀತಿಯಾದಂತಹ ಒಂದು medicines drug induced gin gingival enlargement ಅಂತ ಹೇಳ್ತಾರೆ. ಸೊ ಆ ರೀತಿ ಕೂಡ ಒಂದು ಸಮಸ್ಯೆಗಳು ಬರ್ಬೋದು.
ಈಗ ತಾವು ಹೇಳ್ದಂಗೆ ಈ ಥರ ಸಮಸ್ಯೆಗಳು ಏನೀಗ ನೀರಿನಿಂದ ಫ್ಲೋರೋಸಿಸಿಂದ ಅಥವಾ ಈ ಥರದಿಂದ ಹಲ್ಲು ಹಳದಿಗಳಾದಾಗ ಏನದು ಶಾಶ್ವತವಾಗಿ ಹಾಗೆ ಇರುತ್ತಾ ಅಥವಾ ಅದಕ್ಕೆ ಏನಾದ್ರು ಪರಿಹಾರ ಇದೆ ಹೇಗೆ ಮೇಡಮ್?
ಅದು ಆ್ಯಕ್ಚುಲಿ ಪರಿಹಾರ ಅಂದರೆ ಮೊಟ್ಟ ಮೊದಲನೇದಾಗಿ ನಾವು ಸಮುದಾಯಕ್ಕೆ ತಿಳಿಸ್ಬೇಕು. ಎಲ್ಲ ಒಂದು ಸ ಹೋಬಳಿ ಮಟ್ಟದಲ್ಲಿರ್ಬೋದು, ತಾಲೂಕು ಮಟ್ಟಗಳಲ್ಲಿರ್ಬೋದು, ಎಲ್ಲ ಗ್ರಾಮಗಳಲ್ಲೂ ಈಗ ನಿಮಗೆ ಶುದ್ಧ ಕುಡಿಯುವ ನೀರಿನ ಘಟಕ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಆ ರಿವರ್ಸ್ ಆಸ್ಮೋಸಿಸ್ ಅಂತ ಆರ್ ಒ ಪ್ಲಾಂಟ್ ಅಂತ ಇರುತ್ತೆ. ಆ ನೀರನ್ನೇ ಆ್ಯಕ್ಚುಲಿ ಬಳಸಿ ಅಂತ ನಾವು ಸಮುದಾಯಕ್ಕೆ ತಿಳಿಸ್ಬೇಕಾಗತ್ತೆ.
ಹ್ಞೂ
ಸೊ ಒಂದು ಸಲ ಈ ರೀತಿ ಡೆಂಟಲ್ ಫ್ಲೋರೋಸಿಸ್ ಆಯಿತು ಅಂತ ಹೇಳಿದ್ರೆ ತುಂಬ ಪೇಷಂಟ್ಸ್ ನಮ್ಮ ಒ ಪಿ ಡಿಗೆ ಬರ್ತಾರೆ.
ಹ್ಞೂ
ಹಲ್ಲು ಕ್ಲೀನ್ ಕೆಂಚಗಿದೆ ಮೇಡಮ್, ಕ್ಲೀನ್ ಮಾಡಿಕೊಡಿ ಅಂತ ಬರ್ತಾರೆ.
ಹೌದು.
ಸೊ ಅದು ಕ್ಲೀನ್ ಮಾಡಿದ್ರೆ ಹೋಗಲ್ಲ. ಆ್ಯಕ್ಚುಲಿ ಬ್ಲೀಚಿಂಗ್ ಅಂಡ್ ಏಜೆಂಟ್ಗಳನ್ನು ಬಳಸಿ ವೈದ್ಯರ ಒಂದು ಸಮಾಲೋಚನೆ ಮೇರೆಗೆ ಒಂದು ಬ್ಲೀಚಿಂಗ್ ಏಜೆಂಟ್ ಅಂತ ಮಾಡ್ಬೋದು.
ಹ್ಞೂ
ಬಟ್ ಅದು ಕೂಡ ಕರೆಕ್ಟಾಗಿ ಒಂದು ಅದನ್ನು ತೆಗಿಲಿಕ್ಕಾಗಲ್ಲ, ಹೇಳಬೇಕು ಅಂದರೆ ಸಂಪೂರ್ಣವಾಗಿ ತೆಗಿಲಿಕ್ಕಾಗಲ್ಲ.
ಹೌದು. ಹ್ಞೂ
ಅದಕ್ಕೆ ವಿನೇರಿಂಗ್ ಅಂತ ಮಾಡ್ತಾರೆ, ಕಾಂಪೋಸಿಟ್ ರೆಸ್ಟೋರೇಷನ್ಸ್ ಅಂತ ಹೇಳಿ ಅದನ್ನು ಮುಚ್ಚೋವಂಥ ಒಂದು ಪ್ರಯತ್ನ ಮಾಡ್ಬೋದು ಹೊರತು ಅದನ್ನು ತೆಗಿಲಿಕ್ಕಾಗಲ್ಲ.
ಹ್ಞೂ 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 ಮೇಡಮ್, ಹಾಗೇನೆ ಆರೋಗ್ಯಕರ ಬಾಯಿ ಮತ್ತು ಈ ಒಸಡಿಗೆ ಸಂಬಂಧಪಟ್ಟಂತೆ ಸೊ ಯಾವ ರೀತಿಯ ಒಂದು ಸಲಹೆಗಳಂದ್ರೆ ಉತ್ತಮವಾಗಿ ಆರೋಗ್ಯಕರವಾಗಿ ಕಾಪಾಡ್ಕೊಳ್ಬೇಕು ಅಂತಾಗ ತಾವು ಏನೇನು ಸಲಹೆಗಳನ್ನು ನೀಡ್ಬೋದು ಮೇಡಮ್ ಒಸಡು ಮತ್ತು ಹಲ್ಲಿಗೆ ಸಂಬಂಧಪಟ್ಟಂತೆ?
ನಾನು ಆಗಲೇ ಹೇಳ್ದಂಗೆ ಬ್ರಷಿಂಗ್ ಟೆಕ್ನಿಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಲ್ಲು ಉಜ್ಜೋದೇ ಇಂಪಾರ್ಟೆಂಟ್ ಮೊದಲನೇದಾಗಿ.
ಹ್ಞೂ ಹೌದು.
ಅದ್ರ ಜೊತೆಗೆ ನಾವು ಸಮತೋಲನವಾದಂತಹ ಆಹಾರ ತಗೊಳ್ಳೋದು ಅಷ್ಟೇ ಮುಖ್ಯವಾಗುತ್ತೆ.
ಹ್ಞೂ
ಈಗ ಸಂಸ್ಕರಿಸಿದ ಆಹಾರ, ಪ್ರೊಸೆಸ್ಡ್ ಫುಡ್, ಪ್ರಿಸರ್ವೇಟಿವ್ಸ್ ಇರುತ್ತೆ ಅದರಲ್ಲಿ ತುಂಬ.
ಹ್ಞೂ
ಸೊ ಆ ರೀತಿಯಾದಂತಹ ಆಹಾರಗಳನ್ನು ಸೇವನೆಗಳನ್ನು ಕಡಿಮೆ ಮಾಡಬೇಕು. ಮತ್ತು ಅತಿಯಾಗಿ ಸಿಹಿ ಪದಾರ್ಥಗಳನ್ನು ತಿನ್ನೋದಾಗಿರ್ಬೋದು ಅಥವಾ ಅತಿಯಾಗಿ ಉಪ್ಪಿನಂಶ ಇರುವಂತಹ ಪದಾರ್ಥಗಳನ್ನು ತಿನ್ನೋದನ್ನು ನಾವು ಕಡಿಮೆ ಮಾಡ್ತಾ ಬರಬೇಕು.
ಹ್ಞೂ ಹ್ಞೂ
ಸಮತೋಲನವಾದಂತಹ ಆಹಾರಗಳನ್ನು, ಸೊಪ್ಪು, ತರಕಾರಿ, ಹಣ್ಣು ಈ ರೀತಿಯಾಗಿ ಒಂದು ಬ್ಯಾಲೆನ್ಸ್ಡ್ ಡಯಟನ್ನು ತಗೊಂಡಾಗ ನಮಗೆ ಈ ಒಂದು ಪ್ರಾಬ್ಲಮ್ಸನ್ನು ಕಡಿಮೆ ಮಾಡ್ಬೋದು.
ಹ್ಞೂ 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 ಓಕೆ. ಅದೇ ರೀತಿ ಮೇಡಮ್, ಈಗ ತಾವು ಹೇಳ್ದಂಗೆ ಹೇಗೆ ನಾವು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರಿ. ಒಂದು ವೇಳೆ ನಾವು ಬಾಯಿಯನ್ನು ಸ್ವಚ್ಛವಾಗಿ ಹಿಡದೆ ಹೋದರೆ ಅಥವಾ ನಮ್ಮ ಒಸಡನ್ನು ಸರಿಯಾದ ರೀತಿಯಲ್ಲಿ ನಾವು ನಿರ್ವಹಣೆ ಮಾಡಲಿಲ್ಲ ಅಂತಂದಾಗ ಸೊ ಏನೇನು ಸಮಸ್ಯೆಗಳು ಬರ್ಬೋದು ಮೇಡಮ್ ಬಾಯಿ ಮತ್ತು ಒಸಡಿಗೆ ಸಂಬಂಧಪಟ್ಟಂತೆ?
ನಾನು ಆಗಲೇ ಹೇಳಿದೆ ಹುಳುಕಲ್ ಬರುತ್ತೆ ಅಂತ. ಅದ್ರ ಜೊತೆಗೆ ಬಾಯಿಯ ದುರ್ನಾತ, ಹ್ಯಾಲಿಟೋಸಿಸ್ ಅಂತ ಹೇಳ್ತೀವಿ, ಬಾಯಿ ವಾಸನೆ ಬರೋದು, ಅದು ಕೂಡ ನಮ್ಮ ಆರೋಗ್ಯವನ್ನು ಸೂಚಿಸುತ್ತೆ, ನಾವು ಎಷ್ಟು ಮಟ್ಟಿಗೆ ಆರೋಗ್ಯದಿಂದ ಇದ್ದೀವಿ ಅಂತ ಹೇಳಿ.
ಹ್ಞೂ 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 ಹ್ಞೂ
ಈಗ ನಿಮಗೆ ಡಯಾಬಿಟಿಸ್ ಪೇಷಂಟ್ಸ್ನಲ್ಲೆಲ್ಲ ನಾವು ಆ್ಯಕ್ಚುಲಿ ನಮ್ಮ ಒ ಪಿ ಡಿಗೆ ಬಂದಂತಹ ಪೇಷಂಟ್ಗಳು ಹಲ್ಲು ಚೆನ್ನಾಗೇ ಇದೆ ನನಗೆ, ಆದರೆ ಹಲ್ಲುಗಳು ಲೂಸ್ ಆಗ್ತಾ ಇದೆ, ಒಸಡು ನಮಗೆ ಲೂಸ್ ಆಗ್ತಾ, ಒಸಡೆಲ್ಲ ಊದ್ಕೋತಾ ಇದೆ, ಒಸಡಿಂದ ಕ್ಯೂ ಬರ್ತಾ ಇದೆ, ಸೋಂಕಿದೆ ಅಂತ ಬರ್ತಾರೆ.
ಹ್ಞೂ ಹ್ಞೂ
ಸೊ ಯಾವಾಗ ನಮಗೆ ಬಾಡಿನಲ್ಲಿ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ, ಸೊ ವ್ಯತಿರಿಕ್ತ ಪರಿಣಾಮಗಳು ಆಗ್ತದೆ ಅಂತ ಹೇಳಿದ್ನಲ್ಲ ನಾನು ಆವಾಗಲೇ.
ಹ್ಞೂ ಹ್ಞೂ ಹ್ಞೂ
ಸೊ ಆಗ ವ್ಯತಿರಿಕ್ತ ಪರಿಣಾಮದ ಒಂದು ಕಾರಣದಿಂದ ಒಸಡಿನಲ್ಲೂ ಕೂಡ ಪ್ರಾಬ್ಲಮ್ಸ್ ಬರುತ್ತೆ.
ಹ್ಞೂ
ಒಸಡಿನಲ್ಲಿ ಈ ಸೋಂಕು, ಬಾವು ಎಲ್ಲ ಆದಾಗ ಹಲ್ಲಿನ ಒಂದು ಸಪೋರ್ಟಿಂಗ್ ಸ್ಟ್ರಕ್ಚರ್ ಅಂದರೆ ಆಲ್ವಿಲಾರ್ ಬೋನ್ ಅಂತ ಹೇಳ್ತಾರೆ, ಪೆರಡಾಂಟಲ್ ಲಿಗಮೆಂಟ್ ಅಂತ ಹೇಳ್ತಾರೆ, ಸಿಮೆಂಟಮ್ ಅಂತ ಹೇಳ್ತಾ ಏನೊಂದು ಪೋಷಕ ರಚನೆ ಇದೆಯೋ ಅದಕ್ಕೆಲ್ಲ ಇನ್ಫೆಕ್ಷನ್ ತಲುಪಿ ಹಲ್ಲುಗಳು ಚೆನ್ನಾಗಿದ್ರೂ ಸಹ ಹಲ್ಲುಗಳು ಅಲ್ಲಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಮ್. ಹ್ಮ್.
ಅಷ್ಟಲ್ಲದೇ ಈಗ ತುಂಬ ಜನಕ್ಕೆ ಒಂದು ಸಮುದಾಯದಲ್ಲಿ ಏನು ಭಾವನೆ ಇದೆ ಅಂತ ಹೇಳಿದ್ರೆ, ಹಲ್ಲುಗಳನ್ನು ಕೀಳಿಸ್ಕೊಂಡ್ರೆ ಕಣ್ಣು ಕಾಣಿಸಲ್ಲ, ಕಣ್ಣು ಮಂಜಾಗುತ್ತೆ, ಈ ರೀತಿಯಾದ ನಾನಾ ರೀತಿಯಾದ ಅಥವಾ ಹಲ್ಲು ಕ್ಲೀನ್ಗಳನ್ನು ಕ್ಲೀನ್ ಮಾಡಿಸ್ಕೊಂಡ್ರೆ ಹಲ್ಲುಗಳು ಅಲ್ಲಾಡುತ್ತೆ, ಪಕ್ಕದ ಹಲ್ಲು ಬಿದ್ದೋಗುತ್ತೆ.
ಹೌದು, ಹೌದು. ಹ್ಮ್. ಹ್ಮ್ ಹ್ಮ್.
ಈ ರೀತಿ ಅನೇಕ ರೀತಿಯಾದಂತಹ ಮಿತ್ ಅಂತ ಏನು ಹೇಳ್ತೀವಿ, ಮೂಢನಂಬಿಕೆ ಅಂತ ಹೇಳ್ತೀವಿ, ಅದು ಇನ್ನಷ್ಟು ತುಂಬ ಇದೆ, ಸಮುದಾಯದಲ್ಲಿ ಇದ್ದೇ ಇದೆ.
ಹೌದು.
ಸೊ ಅದನ್ನೆಲ್ಲವನ್ನು ತೊಗಡು ತೊಡೆದು ಹಾಕಲಿಕ್ಕೆ ಅರಿವು ಜಾಗೃತಿಯನ್ನು ಮೂಡಿಸೋದು, ಅಂದರೆ ಜ್ಞಾನವನ್ನು ಅವರಿಗೆ ಕೊಡೋದು ಬಹಳ ಮುಖ್ಯ ಆಗುತ್ತೆ.
ಹ್ಮ್.
ಸೊ ಹಾಗಾಗಿ ನಾವೆಲ್ಲ ದಂತವೈದ್ಯರಾಗಿರ್ಬೋದು ಅಥವಾ ನಮ್ಮ ವೈದ್ಯಾಧಿಕಾರಿಗಳಾಗಿರ್ಬೋದು, ಆರೋಗ್ಯ ಕಾರ್ಯಕರ್ತರಾಗಿರ್ಬೋದು, ಸಮುದಾಯ ಅಧಿಕಾರಿಗಳಾಗಿ ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಸಹ ಒಟ್ಟಾಗಿ ಒಂದು ಒಂದು ಯಾವುದೇ ಒಂದು ಸಂಘ ಸಂಸ್ಥೆಗಳ ಜೊತೆ ಸೇರಿ ಅಥವಾ ನಮ್ಮ ಸರ್ಕಾರಗಳು ಏರ್ಪಾಡು ಮಾಡ್ತಿರುವಂತಹ ಪ್ರೋಗ್ರಾಮ್ಸ್ಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜ್ಞಾನವನ್ನು ಹೆಚ್ಚಿಸಲಿಕ್ಕೆ ನಾವು ಒಂದು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ನಾವು ಯಾವಾಗ ಯಾವಾಗ ಅವಕಾಶ ಸಿಕ್ಕತ್ತೆ ಅವಾಗೆಲ್ಲ ಮಾಡ್ತಾ ಬಂದಿದ್ದೀವಿ.
ಹ್ಮ್. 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 ಹ್ಮ್ ಹ್ಮ್. ಓಕೆ ಮೇಡಮ್, ಸಾಮಾನ್ಯವಾಗಿ ಕೆಲವರು ಹಲ್ಲನ್ನು ಕಡಿಸ್ಕೊಳ್ಳೋದಕ್ಕೆ, ಯಾಕಂದರೆ ದನ್ ಒಂದು ಎರಡು ಹಲ್ಲುಗಳು ಹೋದರೆ ಕೆಲವರು ಕಡಿಸ್ಕೊಳ್ಳೋದಕ್ಕೆ ಮುಂದಾಗ್ತಾರೆ, ಕೆಲವರು ಕಡಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಸೊ ಒಂದಲ್ಲಿ ಏನಾದರೂ ಬಿದ್ದೋಗಿ ಅಥವಾ ಕೀಳಿಸಿ ಅದನ್ನು ಹಾಗೆ ಬಿಟ್ಟರೆ ಇತರೆ ಹಲ್ಲುಗಳಿಗೂ ಏನಾದರೂ ತೊಂದರೆ ಆಗೋಂಥ ಸಾಧ್ಯತೆ ಇರುತ್ತಾ ಹೇಗೆ ಮೇಡಮ್?
ಖಂಡಿತವಾಗ್ಲೂ ತೊಂದರೆ ಆಗುತ್ತೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಒಂದೊಂದು ಹಲ್ಲು ದೇವರು ನಮಗೆ ಸೃಷ್ಟಿಯಲ್ಲಿ ಕೊಟ್ಟಿರೋ ಕೊಟ್ಟಿರೋ ಥರ ಒಂದೊಂದು ಹಲ್ಲಿಗೂ, ಈಗ ಮುಂದ್ಗಡೆ ಬಾಚಿ ಹಲ್ಲು ಇನ್ಸೈಸರ್ ಅಂತ ಹೇಳ್ತೀವಿ, ಕೋರೆ ಹಲ್ಲು ಅಂತ ಹೇಳ್ತೀವಿ, ಚಿಕ್ಕ ದವಡೆ ಪ್ರೀಮೋಲಾರ್ಸ್ ಅಂತ ಹೇಳ್ತೀವಿ, ದವಡೆಗಳ ಹಲ್ಲುಗಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಪ್ರತಿಯೊಂದು ಹಲ್ಲುಗಳು ಅದರದೇ ಆದಂತಹ ಆಕಾರವನ್ನು ಹೊಂದು ಅದರದೇ ಆದಂತಹ ಒಂದು ಫಂಕ್ಷನ್ ಮಾಡ್ತಾ ಇರುತ್ತೆ, ಕೆಲಸಗಳನ್ನು ಮಾಡ್ತಾ ಇರುತ್ತೆ.
ಹ್ಞೂ
ಸೊ ಒಂದು ಹಲ್ಲು ಹೋದರೂ ಕೂಡ ಎಷ್ಟೋ ಒಂದು ನ್ಯೂಟನ್ ಫೋರ್ಸ್, ಆ ಫೋರ್ಸ್ ನಮಗೆ ಅಗಿಲಿಕ್ಕೆ ಮ್ಯಾಸ್ಟಿಕೇಟರಿ ಪವರ್ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಈಗ ನಾವು ಊಟ ಮಾಡಬೇಕಾದ್ರೆ ಮಧ್ಯದಲ್ಲಿ ನಾಲಿಗೆ ಸಿಕ್ಕಿದಾಗ ಎಷ್ಟು ನೋವಾಗುತ್ತೆ. ಸೊ ಎಷ್ಟು ಫೋರ್ಸ್ ಹಾಕಿ ಅದು ನಾವು ಆಹಾರಗಳನ್ನು ಅಗಿತಾ ಇರ್ತೀವಿ, ಅಷ್ಟು ಕೆಲಸ ನಮ್ಮ ಹಲ್ಲುಗಳು ಮಾಡ್ತಾ ಇರುತ್ತೆ.
ಹೌದು.
ಅಂಥದ್ರಲ್ಲಿ ಹಲ್ಲುಗಳನ್ನು ಒಂದು ಕೀಳಿಸಿದ್ರು ಸಹ ಅದನ್ನು ರೀಪ್ಲೇಸ್ಮೆಂಟ್ ಮಾಡಿಸ್ಕೊಳ್ಳೋದು ತುಂಬ ಉತ್ತಮ.
ಹ್ಞೂ
ಅದಲ್ಲದೆ ನೀವು ರೀಪ್ಲೇಸ್ಮೆಂಟ್ ಮಾಡ್ಕೊಳ್ಳಿಲ್ಲ ಅಂತಂದಾಗಲೂ ಕೂಡ ಪ್ಯಾಥೊಲಾಜಿಕಲ್ ಮೈಗ್ರೇಷನ್ ಅಂತ ಆಗುತ್ತೆ.
ಹ್ಞೂ
ಅಂದರೆ ಹಲ್ಲು ತನ್ನದೇ ಜಾಗದಿಂದ ಸ್ವಲ್ಪ ಸೈಡಿಗೆ ಬಾಗೋದಿರ್ಬೋದು ಅಥವಾ ಶಿಫ್ಟ್ ಆಗೋದಿರ್ಬೋದು ಅಂತ ಆಗ್ಬೋದು.
ಹ್ಞೂ
ಸೊ ಇದರಿಂದ ಮಧ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎರಡು ಹಲ್ಲುಗಳ ಮಧ್ಯೆ ಇರೋ ಗ್ಯಾಪ್ ಆಗುತ್ತೆ.
ಹ್ಞೂ
ಆ ಗ್ಯಾಪ್ ಆದಾಗ ಆಹಾರ ಕಣಗಳು ಖಂಡಿತವಾಗ್ಲೂ ಅಲ್ಲಿ ಹೋಗಿ ಸಿಕ್ಕಾಕೊಳ್ಳುತ್ತೆ.
ಸೇರ್ಕೊಂಡು ಹೌದು.
ಸೊ ಅದೇ ಒಂದು ಫಸ್ಟ್ ರೀಸನ್, ಆ ಮೊದಲನೇ ಒಂದು ರೀಸನ್ ಅಂತಂದರೆ ಮೊದಲನೇ ರೀಸನ್ ಅದೇನೆ.
ಹ್ಞೂ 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 ಹ್ಞೂ
ಸೊ ಯಾವಾಗ ಆಹಾರ ಪದಾರ್ಥ ಸಿಕ್ಕಾಕೊಳ್ಳುತ್ತೆ ಅದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ಫೇಲ್ಯೂರ್ ಆದಾಗ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಅಲ್ಲಿ ಬ್ಯಾಕ್ಟೀರಿಯಾ ಅಕ್ಯುಮುಲೇಷನ್ ಆಗಿ ಬ್ಯಾಕ್ಟೀರಿಯಾಗಳ ಚಯಾಪಚಯ ಕ್ರಿಯೆ ಸ್ಟಾರ್ಟ್ ಆಗುತ್ತೆ, ಆಮ್ಲೀಯತೆಯನ್ನು ಉಂಟು ಮಾಡುತ್ತೆ.
ಹ್ಞೂ
ಸೊ ಹಲ್ಲಿನ ಕೊರೆತ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಡಿಕ್ಯಾಲ್ಸಿಫಿಕೇಷನ್, ಡಿಮಿನರಲೈಸೇಷನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ರೀತಿಯಾದಂತಹ ಪ್ರಾಬ್ಲಮ್ಸ್ಗಳು ಬಂದಾಗ ಹುಳುಕು ಹಲ್ಲಿರ್ಬೋದು ಅಥವಾ ಮೂಳೆ ಡಿಸ್ಟ್ರಕ್ಷನ್ ಇರ್ಬೋದು, ಬೋನ್ ಡಿಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಇದು ಎಲ್ಲ ಸ್ಟಾರ್ಟ್ ಆಗಿ ಹಲ್ಲುಗಳನ್ನು ಕಳ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ಒಂದು ಹಲ್ಲು ಹೋದರೂ ಸಹ ಅದನ್ನು ರೀಪ್ಲೇಸ್ಮೆಂಟ್ ಮಾಡ್ಕೊಳ್ಳೋದು ಮುಖ್ಯ. ಇಲ್ಲಾಂದರೆ ಸುಪ್ರಾ ಎರಪ್ಷನ್ ಅಂತ ಆಗುತ್ತೆ.
ಹ್ಮ್.
ಈಗ ಅಪೋಸಿಟ್ ಹಲ್ಲು ಮೇಲ್ಗಡೆ ದವಡೆ ಹಲ್ಲು ಕೀಳಿಸಿರ್ತಾರೆ ಮತ್ತು ಹಲ್ಲು ಕಟ್ಟಿಸಿರಲ್ಲ. ಸೊ ಕೆಳಗಡೆ ಹಲ್ಲು ಅದರ ಜಾಗನ ಬಿಟ್ಟು ಮೇಲೆ ಏಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಸೊ ಹೇಳುವಾಗ ಆ ಕಡೆ ಈ ಕಡೆ ಸಂದುಗಳನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಮತ್ತೆ ಹುಳುಕಲ್ಲು ಲೈಕ್ ಊಟ ಸಿಕ್ಕಾಕೊಳ್ಳುತ್ತೆ, ಹುಳುಕಲ್ಲು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ಸೊ ಹಾಗಾಗಿ ಒಂದಾಗಲಿ ಎರಡಾಗಲಿ ಬಿದ್ದರೆ ಅದನ್ನು ಕಟ್ಟಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಈಗ ನಾವು ಹೇಳಿ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮದ ಅಡಿಯಲ್ಲಿ ದಂತಭಾಗ್ಯ ಯೋಜನೆ ಅಂತ ಹೇಳಿ ನಲವತ್ತೈದು ಮೇ ವರ್ಷ ಮೇಲ್ಪಟ್ಟಂತಹ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಈ ಒಂದು ಲಭ್ಯತೆಯನ್ನು ರಾಜ್ಯ ಸರ್ಕಾರ ಮಾಡಿಕೊಟ್ಟಿದೆ.
ಹ್ಮ್. ಹ್ಮ್ ಹ್ಮ್.
ಇದಕ್ಕೆ ನಾವು J S S dental college ಮತ್ತು ಫಾರೂಕಿಯಾ ಡೆಂಟಲ್ ಕಾಲೇಜ್ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದೀವಿ.
ಹ್ಮ್.
ಸೊ ಹಾಗಾಗಿ ಈಗ ಹತ್ತಿರದ ಎಲ್ಲ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು ಅಥವಾ ಒಂದು ಜನರಲ್ ಹಾಸ್ಪಿಟಲ್ಸ್ ಇರ್ಬೋದು, ಡಿಸ್ಟಿಕ್ ಹಾಸ್ಪಿಟ್ಲ್ ಇರ್ಬೋದು, ಇಲ್ಲಿಂದ ಒಂದು ರೆಫರಲ್ ಲೆಟರ್ನ ನಾವು ಆ ಪೇಷಂಟ್ಸಿಗೆ ಕೊಡ್ತೀವಿ.
ಹ್ಮ್ ಹ್ಮ್.
ಸೊ ಅದನ್ನು ಅವರು ತೊಗೊಂಡು ಹೋಗಿ ಜೆ ಎಸ್ ಎಸ್ ಅಲ್ಲಿ ಆಗಿರ್ಬೋದು ಅಥವಾ ಫಾರೂಕಿಯಾ ಡೆಂಟಲ್ ಕಾಲೇಜಲ್ಲಿ ಆಗಿರ್ಬೋದು, ಅವರು ಈ ಒಂದು ಸವಲತ್ತನ್ನು ಪಡ್ಕೋಬೇಕು. ಹಾಗೆ ಸವಲತ್ತನ್ನು ಪಡ್ಕೊಳ್ಳೋದ್ರಲ್ಲಿ ಇನ್ನೂ ಹೆಚ್ಚಾಗಿ ಜನ ಮುಂದೆ ಬರಬೇಕು ಅಂತ ಹೇಳಿ ಈ ಒಂದು ಟೈಮಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ. ಈಗ ತಾವು ಹೇಳ್ದಂಗೆ ಮೇಡಮ್, ಈ ದಂತಭಾಗ್ಯದಲ್ಲಿ ಸಂಪೂರ್ಣವಾಗಿ ಹಲ್ಲನ್ನು ಕಟ್ಸ್ಕೊಳ್ತಕ್ಕಂಥದ್ದು ಒಳಗೊಂಡಿರುತ್ತಾ ಅಥವಾ ಸೊ ಒಂದು ಎರಡು ಹಲ್ಲುಗಳನ್ನು ಕೂಡ ಈ ಒಂದು ದಂತಭಾಗ್ಯದಲ್ಲೇ ಕಟ್ಸ್ಕೊಳ್ಬೋದಾ ಹೇಗೆ ಮೇಡಮ್?
ಹೌದು, ದಂತಭಾಗ್ಯದಲ್ಲಿ ಒಂದು ಎರಡು ಹಲ್ಲುಗಳು ಹೋಗಿದ್ರೂ ಸಹ ನಲವತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ಅವಶ್ಯಕತೆ ಆಗ ಇದೆ, ಅಗತ್ಯತೆ ಅಂದರೆ ಅವಕಾಶ ಇದೆ.
ಹಾಂ, ಅದೇ. ಹ್ಞೂ
ಮತ್ತು ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಸಂಪೂರ್ಣ ಭಾಗಶಃ ಸಂಪೂರ್ಣ ದಂತಪಂಕ್ತಿಗಳು ಕೂಡ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಲವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಈಗ ಪೂರ್ತಿ ಇರ ಕೆಲವ್ರಿಗೆ ಆ್ಯಕ್ಚುಲಿ ಅಗ್ರೆಸಿವ್ ಪೆರಡಾಂಟೈಟಿಸ್ ಅಂತ ಹೇಳಿ ಒಸಡಿನ ಪ್ರಾಬ್ಲಮ್ ಬಂದು ಮೂವತ್ತೈದರಿಂದ ನಲವತ್ತೈದು ವರ್ಷದವರಿಗೂ ಕೂಡ ಈಗ ಸಂಪೂರ್ಣವಾಗಿ ಕೆ ಹಲ್ಲುಗಳು ಹೋಗಿರೋದು ನಾವು ನೋಡ್ತಾ ಇದ್ದೀವಿ. ಸೊ ಅಂಥವ್ರಿಗೂ ಸಹ ಇದು ಸಂಪೂರ್ಣ ದಂತ ಪ ಪಂಕ್ತಿಗಳು ಮತ್ತು ಭಾಗಶಃ ದಂತ ಪಂಕ್ತಿಗಳು ಅಂದರೆ ರಿಮೂವಬಲ್ ಪಾರ್ಷಿಯಲ್ ಡೆಂಚರ್ಸ್ ಮತ್ತು ಕಂಪ್ಲೀಟ್ ಡೆಂಚರ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದು ಎರಡರೂ ಕೂಡ ಅವಕಾಶ ಇದೆ.
ಇದ್ರ ಜೊತೆಗೆ ಮೇಡಮ್ ತಾವು ಮಾತನಾಡ್ತಾ ಹೇಳಿದ್ರಿ, ಈ ಬಾಯಿ ಆರೋಗ್ಯದಲ್ಲಿ ಗರ್ಭಿಣಿ ಸ್ತ್ರೀಯರು ಸಂಬಂಧಪಟ್ಟಂತೆ ಕೂಡ ಬಹಳ ಪ್ರಾಮುಖ್ಯತೆಯನ್ನು ವಹಿಸಬೇಕಾಗತ್ತೆ ಅಂತ ಹೇಳಿದ್ರಿ. ಹೇಗೆ ಮೇಡಮ್, ಯಾಕೆ ಈ ಗರ್ಭಿಣಿ ಸ್ತ್ರೀಯರು ಈ ಒಂದು ಬಾಯಿ ಆರೋಗ್ಯದ ಬಗ್ಗೆ ಒಂದು ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕಾಗತ್ತೆ?
ಇದು ಬಹಳ ಒಂದು ಒಳ್ಳೆ ಪ್ರಶ್ನೆ. ಆ್ಯಕ್ಚುಲಿ ಗರ್ಭಿಣಿ ಸ್ತ್ರೀಯರಲ್ಲಿ ಬಾಯಿ ಆರೋಗ್ಯ ಕಾಪಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಪ್ರತಿ ಗರ್ಭಿಣಿ ಸ್ತ್ರೀಯರಿಗೆ ಈಗ ನಾವು ತಾಯಿ ಕಾರ್ಡ್ ಅಂತ ಹೇಳಿ ಕೊಡ್ತೀವಿ.
ಹೌದು.
ಈ ತಾಯಿ ಕಾರ್ಡನ್ನು ಓಪನ್ ಮಾಡಿದ ತಕ್ಷಣ ಮೊದಲನೇ ಇದರ ಪೇಜ್ನಲ್ಲಿ ಕೆಳಗಡೆ ಓರಲ್ ಹೆಲ್ತ್ ಪಾಲಿಸಿ ಅಂತ ಒಂದು ಕಾಲಮ್ ಇರುತ್ತೆ.
ಹ್ಞೂ
ಇದರಲ್ಲಿ ಅವರಿಗೆ ಎರಡನೇ ತ್ರೈಮಾಸಿಕದಲ್ಲಿ ಅವರಿಗೆ ಎಲ್ಲ ರೀತಿಯಾದಂಥ ಒಂದು ಚಿಕಿತ್ಸೆಯನ್ನು ಕೊಡ್ಬೋದು ಅಂತ ಹೇಳಿ ಒಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು ಈ ಒಂದು ಕಟ್ಟುಪಾಡನ್ನು ಮಾಡಿದೆ. ಸೊ ಇದರಲ್ಲಿ ಪ್ರತಿಯೊಂದು ಗರ್ಭಿಣಿ ಮಹಿಳೆಯು, ಗರ್ಭಿಣಿ ಸ್ತ್ರೀಯನ್ನು ಈ ಒಂದು ಪರೀಕ್ಷೆಗೆ, ತಪಾಸಣೆಗೆ, ದಂತ ತಪಾಸಣೆಗೆ ಒಳಗಾಗಬೇಕು. ಅದಕ್ಕೆ ಆಶಾ ಕಾರ್ಯಕರ್ತರಾಗಿರ್ಬೋದು ಅಥವಾ ನಮ್ಮ ಆರೋಗ್ಯ ಕಾರ್ಯಕರ್ತರಾಗಿರ್ಬೋದು ಇದನ್ನು ಹೇಳ್ಕೊಟ್ಟಿರ್ತಾರೆ ಅವ್ರಿಗೆ, ನೀವು ಇಂಥ ಮೂರು ತಿಂಗಳು ಆದಮೇಲೆ ಅಥವಾ ಮೂರು ತಿಂಗಳು ಒಳಗೆ ಹೋಗಿ ಬಾಯಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ, ಜೊತೆಗೆ ನಿಮಗೆ ಈ ಚಿಕಿತ್ಸೆಯನ್ನು ಕೂಡ ನೀವು ಎರಡನೇ ತ್ರೈಮಾಸಿಕದಲ್ಲಿ ತಗೋಬೋದು ಅಂತ ಹೇಳಿ. ನಾವು ಸಹ ಈಗ ಎಮ್ ಸಿ ಎಚ್ ತಾಯಿ ಮಕ್ಕಳ ಆಸ್ಪತ್ರೆಯೊಂದಿಗೆ ನಾವು ಒಂದು ಒ ಪಿ ಡಿನಲ್ಲಿ ಹೋಗಿ ಗರ್ಭಿಣಿ ಸ್ತ್ರೀಯರಿಗೆ ಒಂದು ದಿನ ನಾವು ವಾರದಲ್ಲಿ ಹೋಗಿ ನೋಡಿ ಅವರಿಗೆಲ್ಲ ತಪಾಸಣೆ ಮಾಡಿ ಅವ್ರಿಗೆ ಏನು ಹುಳುಕಲ್ಲಿದೆಯಾ ಅಥವಾ ಒಸಡಿನ ತೊಂದರೆ ಇದೆಯಾ ಅಥವಾ ಅಲ್ಸರ್ಸ್ ಇದೆಯಾ, ಮತ್ತು ಪ್ರೆಗ್ನೆನ್ಸಿ ಯುಪಿಲಿಸ್ ಅಂತ ಹೇಳ್ತಾರೆ. ಅಂದರೆ ಪ್ರೆಗ್ನೆಂಟ್ ಟೈಮಲ್ಲಿ ಹಾರ್ಮೋನ್ಗಳ ಏರಿಳಿತದಿಂದ ಒಸಡಿನಲ್ಲಿ ನಿಮಗೆ ಬೊಬ್ಬೆಗಳು ಅಥವಾ ಒಂದು ಗಂಟುಗಳು ಈ ರೀತಿಯಾಗಿ ಬರೋ ಹಲ್ಲುಗಳ ಮೇಲೆ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಆ ರೀತಿ ಏನಾದರೂ ಇದೆಯಾ, ಆ ಥರ ಆದಾಗ ಮಕ್ಕ ಅವರಿಗೆ ಆತಂಕ ಆಗುತ್ತೆ. ಯಾಕೆಂದರೆ ಯಾವುದೇ ಒಂದು, ಈಗ ನಾನು ಓರಲ್ ಕ್ಯಾನ್ಸರ್ ಅಂತ ಹೇಳ್ತಾ ಇದ್ದೆ, ಅದು ಎರಡು ವಾರ ಅಥವಾ ಒಂದು ಇಪ್ಪತ್ತು ದಿವಸ ಒಂದು ತಿಂಗಳಾದರೂ ಕೂಡ ಒಂದು ಬಾಯಿನಲ್ಲಿ ಹುಣ್ಣುಗಳು ವಾಸಿಯಾಗಲಿಲ್ಲ ಅಂತ ಅಂದಾಗ ಪರೀಕ್ಷೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇರ್ತೀವಿ. ಸೊ ಆಗ ಗರ್ಭಿಣಿ ಸ್ತ್ರೀಗೆ ಆ ಥರ ಆತಂಕ ಬರಬಾರ್ದು, ಏನೋ ಆಗಿದೆ, ನನಗೇನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. ಸೊ ಅವರಿಗೆ ನಾವು ಕೌನ್ಸಿಲಿಂಗ್ ಮಾಡ್ತೀವಿ, ಇದು ಆ್ಯಕ್ಚುಲಿ ತೆಗಿಬೋದು, ಸರ್ಜಿಕಲಿ ರಿಮೂವ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಡೆಲಿವರಿ ಆದಮೇಲೆ ಇದು ತಾನಾಗಿಯೇ ಕರಗಿ ಹೋಗುತ್ತೆ ಅನ್ನೋದು ಕೂಡ ನಾವು ಅವರಿಗೆ ತಿಳಿಸ್ಕೊಡ್ತೀವಿ. ಅದನ್ನು ಗೈನಕಾಲಜಿಸ್ಟ್ ಜೊತೆ, ಸ್ತ್ರೀ ರೋಗ ತಜ್ಞರೊಂದಿಗೆ ಸಮಾಲೋಚನೆ ಮಾಡಿಸಿ ನಾವು ಅದನ್ನು ಕೇಸ್ ತಗೋಬೋದು. ಇಲ್ಲಾಂದರೆ ತುಂಬ ಜಾಸ್ತಿ ಆಗಿದ್ದು ಅವರಿಗೆ ಮ್ಯಾಸ್ಟಿಕೇಟ್ರಿಗೆ ಅಬ್ಸ್ ಅಬ್ಸ್ಟ್ರಕ್ಷನ್ ಆಗ್ತಿದೆ, ಅಂದರೆ ಅಗಿಲಿಕ್ಕೆ ಜಗಿಲಿಕ್ಕೆ ತೊಂದರೆ ಆಗ್ತಿದೆ ಅನ್ನುವಾಗ ನಾವು ಅವ್ರ ಒಪಿನಿಯನ್ ಮೇಲೆ ಅದನ್ನು ಸರ್ಜಿಕಲಿ ರಿಮೂವ್ ಮಾಡ್ತೀವಿ.
ಮೇಡಮ್, ತಾವು ಇದುವರೆಗೂ ಸಾಕಷ್ಟು ಈ ಒಂದು ವಿಶ್ವ ಬಾಯಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹೇಗೆ ಈ ಒಂದು ನಮ್ಮ ಬಾಯಿಯನ್ನು ಅಥವಾ ಒಸಡನ್ನು ಯಾವ ರೀತಿಯಾಗಿ ನಾವು ಕಾಪಾಡ್ಕೊಳ್ಬೇಕು, ಈ ಒಂದು ದಿನಾಚರಣೆ ಉದ್ದೇಶ ಮತ್ತು ಅದರ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ ಮೇಡಮ್. ಸೊ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದ ಜನತೆಗೆ ಈ ಒಂದು ಬಾಯಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ತಮ್ಮ ಸಲಹೆ ಮತ್ತು ಸಂದೇಶ ಏನು ಮೇಡಮ್?
ಮುಖ್ಯವಾಗಿ ನಾವೀಗ ನಾಲ್ನುಡಿ ಬಗ್ಗೆ ಎಲ್ಲ ಮಾತಾಡ್ತಿದ್ವಿ. ಸ್ವಸ್ಥ ಬಾಯಿ ಸ್ವಸ್ಥ ಶರೀರ, ಬಾಯಿ ಆರೋಗ್ಯವೇ ಆರೋಗ್ಯದ ಮೂಲ, ಬಾಯಿ ಆರೋಗ್ಯ ಶಾರೀರಿಕ ಆರೋಗ್ಯದ ಕೈಗನ್ನಡಿ ಇದ್ದಂತೆ, ಹೀಗೆ ಹಲವಾರು ನಾಲ್ನುಡಿಗಳನ್ನ, ಸ್ಲೋಗನ್ಸ್ನ ನಾವು ಕೇ ಹೇಳಿದ್ವಿ, ಕೇಳಿದ್ವಿ, ಕೇಳಿರ್ತೀರ. ಬಟ್ ಎಲ್ಲ ನಾಲ್ನುಡಿಗಳು ಈ ಒಂದೇ ದಿನಕ್ಕೆ ಸೀಮಿತವಾಗಿರದೆ, ಅಂದರೆ ಈ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯ ಅಥವಾ ಮಾಸಾಚರಣೆ ಅಥವಾ ವಾರದಲ್ಲಿ ನಾವು ಆಚರಣೆ ಮಾಡೋದು. ಈಗೇನೆಂದರೆ ನಮಗೆ ಸರ್ಕಾರದ ಆದೇಶದ ಪ್ರಕಾರ ಹನ್ನೊಂದನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಆಚರಣೆ ಮಾಡ್ಬೋದು ಅಂತ ಹೇಳಿದರು. ಅಷ್ಟಕ್ಕೆ ಮಾತ್ರ ಇದು ಸೀಮಿತವಾಗಿರದೆ ಜನರಲ್ಲಿ, ಸಾರ್ವಜನಿಕರಲ್ಲಿ, ನಾಗರಿಕರಲ್ಲಿ ಯಾವಾಗಲೂ ಕೂಡ ನಾವು ವೈದ್ಯರಾಗಿರ್ಬೋದು ಅಥವಾ ಆರೋಗ್ಯ ಕಾರ್ಯಕರ್ತರಾಗಿರ್ಬೋದು ಅಥವಾ ಒಂದು ಸಾಮಾನ್ಯ ಪ್ರಜೆಯಾಗಿರ್ಬೋದು, ನಿಮ್ಮ ರಿಲೇಟಿವ್ಸ್ಗಾಗಲಿ ಅಥವಾ ನಿಮಗೆ ಗೊತ್ತಿರೋರ್ಗಾಗಲಿ ಅಕ್ಕಪಕ್ಕದವರೇ ಆಗಲಿ ಎಲ್ರಿಗೂ ಸಹ ಹಲ್ಲು ನೋವು ಬಂದಿದೆ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಬಾರ್ದು. ಮತ್ತು ಹಲ್ಲುಗಳಲ್ಲಿ ಆರೋಗ್ಯ, ಬಾಯಿ ಆರೋಗ್ಯದ ಬಗ್ಗೆ ಇರುವಂತಹ ಮೂಢನಂಬಿಕೆಗಳನ್ನ ತೊಡೆದು ಹಾಕಲಿಕ್ಕೆ ಜ್ಞಾನ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಆ ಜ್ಞಾನವನ್ನು ಕೊಡೋದ್ರಲ್ಲಿ ಎಲ್ಲರೂ ಮುಂದಾಗಬೇಕು, ಜಾಗೃತರಾಗಿರಬೇಕು. ಏನೇ ಇದ್ದರೂ ಕೂಡ ಅದನ್ನು ಪ್ರಾಥಮಿಕ ಹಂತದಲ್ಲೇ ನಾವು ಅದನ್ನು ಸರಿ ಮಾಡಿಕೊಂಡು ಅದಕ್ಕೊಂದು ಒಳ್ಳೆ ರೀತಿಯಾದಂತಹ ಚಿಕಿತ್ಸೆಗಳನ್ನ, ಅಥವಾ ಏನೂ ಪ್ರಾಬ್ಲಮ್ಸ್ ಇಲ್ಲ ಅಂತಂದ್ರೂ ನೀವು ಹತ್ತಿರದ ಸರ್ಕಾರಿ ಆಸ್ಪತ್ರೆಯಲ್ಲಿ ದಂತವೈದ್ಯರನ್ನು, ದಂತ ತಜ್ಞರನ್ನು ಭೇಟಿ ಮಾಡಿ ಅವ್ರಿಗೆ ಒಂದು ಸಲ ನೀವು ಬಾಯಿನ ಪರೀಕ್ಷೆ ಮಾಡಿಸ್ಕೊಂಡು, ತಪಾಸಣೆ ಮಾಡಿಸ್ಕೊಂಡು ಏನಿದೆ ತೊಂದರೆ ಏನಾಗಿದೆ ಅಂತ ಹೇಳಿ ತೋರಿಸ್ಕೊಂಡು ಅದಕ್ಕೆ ನೀವು ಪ್ರಾಥಮಿಕ ಹಂತದಲ್ಲೇ ಚಿಕಿತ್ಸೆ ತಗೊಂಡ್ರೆ ರೋಗದ ಸಂಕೀರ್ಣತೆ ಮತ್ತು ಉಲ್ಬಣ ಜಾಸ್ತಿ ಆಗೋದು, ರೋಗ ಜಾಸ್ತಿ ಆಗೋದನ್ನು ತಡೆಗಟ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಲ್ಲದೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮದಡಿಯಲ್ಲಿ ಈಗ ಅನೇಕ ಸಾಧನಗಳನ್ನು, ಸಲಕರಣೆಗಳನ್ನು, ಉಪಕರಣಗಳನ್ನು, ಮ್ಯಾನ್ ಪವರ್ನ ಕೊಡ್ತಾ ಬಂದಿದೆ. ಸೊ ಅದು ಎಲ್ಲರಿಗೂ ಆರೋಗ್ಯ, ಈಗ ನೀವು ನೋಡಿರ್ತೀರ ಅದು ಸ್ಲೋಗನ್ನು, ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ, ಎಲ್ಲರಿಗೂ ಆರೋಗ್ಯ ಅಂತ ಹೇಳಿ ಕೇಳಿರ್ತೀರ.
ಸೊ ಎಲ್ರಿಗೂ ಕೂಡ ಎಲ್ಲ ಥರದ ಆರೋಗ್ಯದ ಒಂದು ಸಿಗಬೇಕು, ಸವಲತ್ತು ಸಿಗಬೇಕು. ಆ ಸವಲತ್ತುಗಳನ್ನು ಬಂದು ಉಪಯೋಗಿಸ್ಕೋಬೇಕು, ಮೂಢನಂಬಿಕೆಗಳನ್ನ ತೆಗೆದು ಹಾಕಬೇಕು ಅನ್ನೋದನ್ನು ಒತ್ತಿ ದಿನ ಸಾರಬೇಕು ಅಂತ ಹೇಳಿ ನಾನು ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇದು ಒಂದೇ ದಿನ, ಇವತ್ತು ವಿಶ್ವ ಆರೋಗ್ಯ ದಿನ, ನಾವಿವತ್ತು ಆರೋಗ್ಯದ ದಿನನ ಸೆಲೆಬ್ರೇಟ್ ಮಾಡಬೇಕು ಅಂತನೋ ಅಥವಾ ವಿಶ್ವ ಬಾಯಿ ಆರೋಗ್ಯ ದಿನ ನಾವು ಇವತ್ತು ಈ ದಿನ ಸೆಲೆಬ್ರೇಟ್ ಮಾಡಬೇಕು ಅನ್ನೋದಷ್ಟು ಅಷ್ಟೇ ಮೀ ಸೀಮಿತವಾಗಿರಬಾರ್ದು. ಪ್ರತಿದಿನವೂ ಸ್ವಚ್ಛತೆ ಬಗ್ಗೆ, ಬಾಯಿ ಆರೋಗ್ಯದ ಬಗ್ಗೆ, ಬಾಯಿ ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ಬೇಕು. ಆ ಸ್ವಚ್ಛತೆ ಅನ್ನೋದು ಮಗು ಹುಟ್ಟಿದಾಗಿಂದಾನೇ ಶುರು ಆಗಬೇಕು. ಯಾಕೆಂದರೆ ಅನೇಕ ಜನ ಇವತ್ತಿಗೂ ತಿಳ್ಕೊತಾರೆ, ಇನ್ನೂ ಹಲ್ಲು ಬಂದಿಲ್ಲ ಮಗುಗೆ, ಹಲ್ಲು ಉಜ್ಜೋ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊತಾರೆ. ಸೊ ಅದರಲ್ಲಿ ಮಕ್ಕಳಲ್ಲೂ ಸಹ ಅರ್ಲಿ ಚೈಲ್ಡ್ಹುಡ್ ಕೇರೀಸ್ ಅಂತ ಬರುತ್ತೆ.
ಹ್ಞೂ
So rampant caries, nursing bottle caries ಅಂತ ಬರುತ್ತೆ. ಮಕ್ಕಳು ತಾಯಂದ್ರ ಹತ್ರ ಹಾಲು ಕುಡಿತಾ, ಎದೆ ಹಾಲು ಕುಡಿತಾ ಹಾಗೆ ಮಲಗ್ತಾರೆ, ಬಾಯಿ ಹಾಲೆಲ್ಲ ಹಾಗೆ ಬಾಯಿನಲ್ಲಿ ಉಳ್ಕೊಳ್ಳುತ್ತೆ. ಸೊ ಅದನ್ನು ನೀವು ಇದು ಮಾಡಿ ಕ್ಲೀನ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಬ್ಯಾಕ್ಟೀರಿಯಾ ಸ್ಟಾರ್ಟ್ ಆಗುತ್ತೆ, ಹಾಗೆ ಪ್ಯಾಥೋಜೆನಸಿಸ್ ಆಫ್ ಬ್ಯಾಕ್ಟೀರಿಯಾ ಸ್ಟಾರ್ಟ್ ಆಗುತ್ತೆ. ಸೊ ಇವನ್ನೆಲ್ಲನೂ ಕೂಡ ಜಾಗೃತಿ ಜ್ಞಾನ ಇದ್ದರೆ ಮಾತ್ರ ನಾವು ಸರಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಸೊ ಹಾಗಾಗಿ ಜ್ಞಾನವನ್ನು ಪಡೀಲಿಕ್ಕೆ ಹೆಚ್ಚು ಹೆಚ್ಚಾಗಿ ಜನ ಮುಂದೆ ಬರಬೇಕು. ಈಗ ಏನೇ ಒಂದು ಕ್ಯಾಂಪನ್ನು ಮಾಡಿದಾಗ ಜನ ಅದರ ಸವಲತ್ತುಗಳನ್ನ ಪಡಿಬೇಕು. ಈ ಒಂದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದನ್ನು ಜನ ಕೇಳಿಸ್ಕೊಳ್ಳೋದ್ರಲ್ಲಿ ಮುಂದಾಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ತುಂಬ ಧನ್ಯವಾದಗಳು ಮೇಡಮ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ವಿಶ್ವ ಬಾಯಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ತಾವು ನಮ್ಮ ಸಮುದಾಯಕ್ಕೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು Nanjanagudu ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ದಂತ ತಜ್ಞರು ಹಾಗೂ ಬಾಯಿ ಆರೋಗ್ಯ ಕಾರ್ಯಕ್ರಮದ ಮೈಸೂರು ಜಿಲ್ಲೆಯ ನೂಡೆಲ್ ಅಧಿಕಾರಿಗಳಾದ ಡಾಕ್ಟರ್ ಅನಿತಾರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾರೆ Janadhwani. ನಮಸ್ಕಾರ.